ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, RRB Group D ಇದಕ್ಕೆ ಅಪ್ಲಿಕೇಶನ್ ಯಾರು ಹಾಕಿದ್ದಿರಲ್ಲ ಅವ್ರಿಗೆಲ್ಲರೂ ಕೂಡ ಇದಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆ RRB ಅವರು ಅವ್ರದ್ದೇ ಅಂತ ಒಂದು ನೋಟಿಸ್ ಬಿಟ್ಟಿರ್ತಾರೆ. ಏನಂದರೆ ಎಕ್ಸಾಮ್ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದ ಒಂದು ನೋಟಿಸ್ ಬಿಟ್ಟಿರ್ತಾರೆ. ಈಗ ಒಂದಿಷ್ಟು ಮಂದಿ ಏನು ಕೇಳತ್ತಿದ್ರು ಅಂದ್ರೆ, ಈಗ ರಗಡ್ ಮಂದಿ ಕಮೆಂಟ್ ಮಾಡ್ತಾ ಇದ್ರಿ, ಇದು ರಿಯಲ್ ಐತು ಫೇಕ್ ಐತು ಹಂಗೆ ಹಲವಾರು ಮಂದಿ ಕೇಳತ್ತಿದ್ರಿ. ಅದಕ್ಕಾಗಿ ಈ ವಿಡಿಯೋ ಮಾಡತ್ತನು. ಇಲ್ಲಿ ನೋಡ್ರಿ, ಇದು ಯಾವುದೇ ರೀತಿಯಾಗಿ ಇದು ಫೇಕ್ ಅಲ್ಲ, ಇದು 100% ಅವ್ರದ್ದೇ ಆದಂಥ ಅಫಿಷಿಯಲ್ ವೆಬ್ಸೈಟ್ ಒಳಗನ ದೊರಿತೈತಿ. ನಾನು ಕೂಡ ಚೆಕ್ ಮಾಡೀನಿ, ನಿನ್ನೆ ಚೆಕ್ ಮಾಡೀನಿ. ಅದನ್ನು ನಿನ್ನೆ ವಿಡಿಯೋ ಮಾಡಬೇಕಾಗಿತ್ತು, ನಾನು ಸ್ವಲ್ಪ ಕೆಲಸದ ಕಾರಣ ನಿನ್ನೆ ವಿಡಿಯೋ ಮಾಡಲಿಲ್ಲ. ಯಾಕಂದ್ರೆ ಇದು ಇಲ್ಲಿ ನೋಡ್ರಿ, ಇದು ಯಾವುದೇ ರೀತಿಯಾಗಿ ಇದು ಫೇಕ್ ನೋಟಿಸ್ ಅಲ್ಲ, ಇದು ಅವ್ರದ್ದೇ ಆದಂಥ ಅಫಿಷಿಯಲ್ ವೆಬ್ಸೈಟ್ ಒಳಗಡೆ ದೊರಿತೈತಿ. ಬೇಕಾಗಿತ್ತಂದ್ರೆ ಅದು ನೋಟಿಸ್ ಕೂಡ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ, ಅಲ್ಲಿ ಹೋಗಿ ನೀವು ಕೂಡ ನೋಟಿಸ್ ನೋಡ್ಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಯಾಕಂದ್ರೆ ಈಗ ಪ್ರತಿಯೊಂದು ಜಾಬ್ಸ್ ಬಗ್ಗೆ ನಿಮ್ಗೆ ಅದರ ಈಗ ಡೈಲಿ ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡ್ತಾನೆ, ಅದರದ ಡೈಲಿ ಅದರ PDF ಹಾಕಿರ್ತಾನೆ. ಮತ್ತು ಅದ್ರ ಡೈರೆಕ್ಟ್ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಅದ್ರ ಅಪ್ಲೈ ಲಿಂಕ್ ಕೂಡ ಕೊಟ್ಟಿರ್ತಾನೆ. ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಾರೆ ಇದಕ್ಕೆ ಅರ್ಜಿ ಹಾಕೊಳಕ್ಕೆ ನಿಮಗೆ ಈಸಿ ಆಕೈತಿ. ಅದಕ್ಕಾಗಿ ನಾವು ಟೆಲಿಗ್ರಾಮ್ ಅಕೌಂಟ್ ಮಾಡೀನು, ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಇರ್ತೈತಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ವಿದ್ಯಾರ್ಥಿಗಳಿಗೆ RRB Group D exam ಬಗ್ಗೆ ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ರಿ, 18ನೇ ತಾರೀಕು ಅಂದ್ರೆ ನಿನ್ನೆ ಇದು ನೋಟಿಸ್ ಬಿಟ್ಟಾರ. ನಿನ್ನೆ ಮಾಡೋದೈತಿ ವಿಡಿಯೋ, ಆದ್ರೆ ಸ್ವಲ್ಪ ಕೆಲಸ ಇದ್ದು ಅದಕ್ಕಾಗಿ ಮಾಡಲಿಲ್ಲ. ನಿನ್ನೆ 18ನೇ ತಾರೀಕನ ಇದು ನೋಟಿಸ್ ಬಿಟ್ಟಿರ್ತಾರೆ. ಇದು ನೋಟಿಸ್ ಒಳಗೆ ಏನೈತಪ್ಪ ಅಂತಂದ್ರೆ 27/11/2025ರಂದು ಇಲ್ಲಿ ನೋಡ್ಬೋದು, 27ನೇ ತಾರೀಕು ಇದೇ ತಿಂಗಳ 27/11/2025ರಿಂದ 16/1/2026, 16/1/2026ರವರೆಗೂ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ನೀವು ನೋಡ್ಕೋಬೋದು, 27ನೇ ತಾರೀಕನ ಈಗ ಬರೋ 27ನೇ ತಾರೀಕನ ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಕವ RRB Group Dದ. ಮತ್ತು ಒಂದಿಷ್ಟು ಮಂದಿ ಏನು ಕೇಳತ್ತಿದ್ರು ಅಂದ್ರೆ, ಈಗ ಸಿಟಿ ಇಂಟಿಮೇಷನ್ ಸ್ಲಿಪ್ ಯಾವಾಗ ಬರ್ತೈತ್ರಿ ಸರ, ಮತ್ತು ಅಡ್ಮಿಟ್ ಕಾರ್ಡ್ ಯಾವಾಗ ಡೌನ್ಲೋಡ್ ಮಾಡ್ಕೋದು, ಇದನ್ನೆಲ್ಲ ಕೇಳತ್ತಿದ್ರಿ. ಇಲ್ಲಿ ನೋಡ್ರಿ, ಈಗ ಸಿಟಿ ಇಂಟಿಮೇಷನ್ ಸ್ಲಿಪ್ ಈಗ 27ನೇ ತಾರೀಕು ಎಕ್ಸಾಮ್ ಅದಾವೆ ನಿಮ್ಮ, ಇದನ್ನು ತಲೆಗಿಟ್ಟವ್ರಿ. ಈಗ 27ನೇ ತಾರೀಕು ನಿಮಗೆ ಎಕ್ಸಾಮ್ ಅದಾವೆ. ಅದಕ್ಕಿಂತ 10 ದಿನ ಮುಂಚೆ ನಾನು ನಿಮಗೆ ಸಿಟಿ ಇಂಟಿಮೇಷನ್ ಸ್ಲಿಪ್ ಇರ್ತೈತಿ, ನಿಮ್ಗೆ ಎಕ್ಸಾಮ್ ಯಾವಾಗ ಇರ್ತೈತಿ, ಮತ್ತು ಡೇಟ್ ಕೊಟ್ಟಿರ್ತಾರೆ. ಈಗ ಎಕ್ಸಾಮ್ ಯಾವಾಗ ಇರ್ತೈತಿ ಮತ್ತು ಡೇಟ್ ಇದ್ದಿರ್ತೈತಿ. ಇದು ಸಿಟಿ ಇಂಟಿಮೇಷನ್ ಸ್ಲಿಪ್ಪ. ಇದು ಸಿಟಿ ಇಂಟಿಮೇಷನ್ ಸ್ಲಿಪ್ಪ ಈಗ ಎಕ್ಸಾಮ್ 27ನೇ ತಾರೀಕು ಐತಿ ಅಂದ್ರೆ 20ನೇ ತಾರೀಕು ಅಂದ್ರೆ ಈಗ ಇವತ್ತಿಂದ ಅಥವಾ ನಾಳಿಂದ ಇದು ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋದಿರ್ತೈತಿ. ಬೇಕಾಗಿ ನಿಮ್ಗೆ ಏನರ ಗೊತ್ತಾಗ್ಲಿಕ್ಕತ್ತಂದ್ರೆ, ಈಗ ಏನರ ಅದು ಲಿಂಕ್ ಆ್ಯಕ್ಟಿವ್ ಆತಂದ್ರೆ ಅದನ್ನು ಯಾವ ರೀತಿಯಾಗಿ ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡುವಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತಾನೆ ವಿದ್ಯಾರ್ಥಿ. ಇದಾದ್ಮೇಲೆ ಒಂದಿಷ್ಟು ಮಂದಿ ಅಡ್ಮಿಟ್ ಕಾರ್ಡ್ ಹೆಂಗೆ ಡೌನ್ಲೋಡ್ ಮಾಡ್ಕೋದು ಸರ್? ಇಲ್ಲಿ ನೋಡ್ರಿ, ಈಗ ಸಿಟಿ ಇಂಟಿಮೇಷನ್ ಸ್ಲಿಪ್ಪ 10 ದಿನ ಮುಂಚೆ ನೀವು ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋದು. ಮತ್ತು ಇದು ಅಡ್ಮಿಟ್ ಕಾರ್ಡ್ ಹೆಂಗಂದ್ರೆ, ಈಗ ಎಕ್ಸಾಮ್ ಈಗ 27ನೇ ತಾರೀಕು ಎಕ್ಸಾಮ್ ಐತಂದ್ರೆ ನೀವು ಎಕ್ಸಾಮ್ ಇರ್ತ 4 ದಿನಗಳ ಹಿಂದೆ ಇಲ್ಲಿ ನೋಡ್ರಿ, ಎಕ್ಸಾಮ್ ಇರ್ತಾ 4 ದಿನದ ಹಿಂದೆನೇ ನೀವು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋದು ಗೊತ್ತಾಯ್ತು. ಈಗ ಸಿಟಿ ಇಂಟಿಮೇಷನ್ ಸ್ಲಿಪ 10 ದಿನದ ಹಿಂದೆ ನೀವು ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋದಿರ್ತೈತಿ. ಮತ್ತು ಅಡ್ಮಿಟ್ ಕಾರ್ಡ 4 ದಿನದ ಮುಂಚಿತವಾಗಿ ನೀವು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೋದು. ಅದರೊಳಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೊಟ್ಟಿರ್ತಾರೆ. ನಿಮ್ಮ ಅಡ್ಮಿಟ್ ಕಾರ್ಡ್ ಒಳಗೆ ನಿಮ್ಮ ಹೆಸರು ಇದ್ದಿರ್ತೈತಿ, ಅದು ಕಾಮನ್ ಅದ, ಅದೇನು ಬಿಡ್ರಿ. ಈಗ ನಿಮಗೆ ಏನಂದ್ರೆ ಒಂದು ಎಕ್ಸಾಮ್ ಇರ್ತೈತಿ, ನೀವು ಡಾಕ್ಯುಮೆಂಟ್ಸ್ಗಳನ್ನ ಏನೇನು ತರಬೇಕು ಎಕ್ಸಾಮ್ ಅಟೆಂಡ್ ಆಗೋ ಮುಂದೆ, ಮತ್ತು ಪ್ಲೇಸ್ ಇದ್ದಿರ್ತೈತಿ, ವಿತ್ ಟೈಮಿಂಗ್, ರಿಪೋರ್ಟಿಂಗ್ ಟೈಮಿಂಗ್ ಇದ್ದಿರ್ತೈತಿ. ಅದ ಮೇನ್ ನಿಮಗೆ ರಿಪೋರ್ಟಿಂಗ್ ಟೈಮಿಂಗ್. ಈಗ ರಿಪೋರ್ಟಿಂಗ್ ಟೈಮಿಂಗ್ ಕರೆಕ್ಟ್ ಇದಾಗ್ಲಿಕ್ಕೆ ರಿಜೆಕ್ಟ್ ಮಾಡೋ ಇದನ್ನ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಸ್ವಲ್ಪ ಜಲ್ದಿನ ಹೋಗ್ಬೇಕಾಕತಿ, ರಿಪೋರ್ಟಿಂಗ್ ಟೈಮಿಂಗ್ ಇದ್ದಿರ್ತೈತಿ. ಇಲ್ಲಿ ಆ ನೋಟಿಸ್ ಒಳಗೂ ಕೊಟ್ಟಿರ್ತಾರೆ ಅಡ್ಮಿಟ್ ಕಾರ್ಡ್ ಯಾವಾಗಿಂದ ಡೌನ್ಲೋಡ್ ಮಾಡ್ಕೋದು ಅಂತ. ಇಲ್ಲಿ ನೋಡ್ರಿ, ಆ ನೋಟಿಸ್ ಒಳಗೆ ಏನು ಕೊಟ್ಟಾರ ಅಂತ ಅದನ್ನ ಓದ್ತಾನು. Downloading of e call letter will started 4 days prior to date mentioned in exam city and date intimations link. ಇಲ್ಲಿ ನೋಡ್ರಿ, ಎಕ್ಸಾಮ್ ಇರ್ತಾ 4 ದಿನದ ಮುಂಚಿತವಾಗಿ ನೀವು ಇದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋದಿರ್ತೈತಿ. ಅದು ಈಗ ಒಂದಿಷ್ಟು ಮಂದಿಗೆ ಡೈರೆಕ್ಟ್ SMS ಕೂಡ ಬರ್ತೈತಿ. ನೀವು ಈ ತಾರೀಕಂದು ನೀವು ಎಕ್ಸಾಮ್ ಇರ್ತೈತಿ, ನೀವು ಅಡ್ಮಿಟ್ ಕಾರ್ಡು ಕೂಡ ಡೌನ್ಲೋಡ್ ಮಾಡ್ಕೋದು ಅಂದ್ರೆ ಡೈರೆಕ್ಟ್ ಒಬ್ಬರಿಗೆ SMS ಬರ್ತೈತಿ, ಇಲ್ಲಕ್ಕೆ ಇಮೇಲ್ ID ಕೂಡ ಒಂದು ಮೆಸೇಜ್ ಬರ್ತೈತಿ. ಈ ರೀತಿಯಾಗಿ ಇದಿರ್ತೈತಿ. ಮತ್ತು ಸಿಟಿ ಇಂಟಿಮೇಷನ್ ಸ್ಲಿಪ್ ಏನಾರು ಡೌನ್ಲೋಡ್ ಮಾಡ್ಕೋ ಲಿಂಕ್ ಆ್ಯಕ್ಟಿವ್ ಆತಂದ್ರೆ ಅದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಯಾರಿಗೆ ನೀವು ಸಿಟಿ ಇಂಟಿಮೇಷನ್ ಸ್ಲಿಪ್ ನೋಡ್ಕೋಬೇಕಂತಿದ್ರಿ ಅವರ ನೀವು ನೋಡ್ಕೋಬೋದು. ಡೈರೆಕ್ಟ್ ಲಿಂಕ್ ಇದ್ದಿರ್ತೈತಿ, ನೀವು ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ಏನು ಹುಡುಕೋದೇನೂ ಇರಂಗಿಲ್ಲ. ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತನ, ಡೈರೆಕ್ಟ್ ನೀವು ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ID ಮತ್ತು ವಿತ್ ಪಾಸ್ವರ್ಡ್ ಹಾಕಿದ್ರೆ ಡೈರೆಕ್ಟ್ ಓಪನ್ ಆಕೈತಿ, ಅಲ್ಲಿ ನೀವು ನೋಡ್ಕೋಬೋದು. ಮತ್ತು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಹಾಗೂ ಲಿಂಕ್ ಏನಾರ ಆ್ಯಕ್ಟಿವ್ ಆತಂದ್ರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತಾನೆ, ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋದು ಅಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತಾನೆ. ಮತ್ತು ಈ ರೀತಿಯಾಗಿ ಇದು ಎಕ್ಸಾಮ್ ಡೇಟ್ ಒಳಗೆ ಇಷ್ಟ ಇದ್ದಿರ್ತೈತಿ ನೋಟಿಸ್ ಒಳಗೆ. ಮತ್ತು ನಂದು ಒಂದು ಏನು ರಿಕ್ವೆಸ್ಟ್ ಅಂತಂದ್ರೆ, ವಿಡಿಯೋ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ನಿಮಗೆ ಅಪ್ಡೇಟ್ ನಡ್ತಾ ಇರ್ತಾನೆ. ಈಗ ಪ್ರತಿಯೊಂದು ಜಾಬ್ಸ್ ಈಗ ಡೈಲಿ ಏನಾರ ಜಾಬ್ಸ್ ಬಗ್ಗೆ ಏನಾದರೂ ನೋಟಿಸ್ ಬತ್ತಂದ್ರೆ ಅದರ ಜಾಬ್ಸ್ದ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾನೆ. ವಿತ್ ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಹೊತ್ತು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಹೊತ್ತು ಮತ್ತು ಪ್ರತಿಯೊಂದು ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನಡ್ತಾ ಇರ್ತಾನೆ. ಮತ್ತು ನಮ್ಮ ಟೆಲಿಗ್ರಾಮ್ ಇಲ್ಲಿ ನೋಡ್ರಿ, ಮೇನ್ ಇಲ್ಲಿ ಐತಿ. ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಯಾಕಂದ್ರೆ ಈಗ ಯೂಟ್ಯೂಬ್ದಾಗ ಏನಾರು ಒಂದು ವಿಡಿಯೋ ಮಾಡಿನ ಪ್ರತಿಯೊಂದು ಮಾಹಿತಿಯನ್ನು ಪಿನ್ ಟು ಪಿನ್ ಮಾಹಿತಿಯನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಮತ್ತು ಡೈರೆಕ್ಟ್ ನಿಮಗೆ ಅರ್ಜಿ ಹಾಕೊಳ್ಳೋಕ್ಕೂ ಈಸಿ ಆಕೈತಿ. ಮತ್ತು ಒಂದು ದಿವಸ ಬೇರೆ ಬೇರೆ ಯಾರು ಪೋಸ್ಟ್ ಕರೆದ್ರಂದ್ರೆ ಈಗ ಅದು ಕಾಸ್ಟ್ ವೈಸ್ ವೇಕೆನ್ಸಿಗಳು ನೋಡ್ಕೊ, ಇದು ಒಂದೊಂದು ಯೂಟ್ಯೂಬ್ದಾಗ ನಾ ಹೇಳಿರಂಗಿಲ್ಲ, ಒಂದು ಸ್ಕಿಪ್ ಮಾಡಿರ್ತೀನಿ. ಅಲ್ಲಿ ಕಾಸ್ಟ್ ವೈಸ್ ವೇಕೆನ್ಸಿಗಳು ಚೆಕ್ ಮಾಡ್ಕೊಳ್ಳೋಕ್ಕೂ ಈಸಿ ಆಕೈತಿ. ನೀವು ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ನಿಮಗಾಗಿ ಏನು ಮಾಡೀನಿ ಅಂದ್ರೆ ಎಲ್ಲ ರೀತಿಯ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕ್ತಾ ಇರ್ತಾನೆ.